ರಾಜಾರಾಂಪುರ ಎನ್ನುವ ಗ್ರಾಮದಲ್ಲಿ ಶಾರದಾ, ಅಶೋಕ್ ಎನ್ನುವ ದಂಪತಿಗಳಿದ್ರು. ರವಿ, ಕಿರಣ್ ಅವರ ಮಕ್ಕಳು. ಅವರಿಗೆ ಮದುವೆಯನ್ನು ಮಾಡಿದ್ರು. ರವಿ ಹೆಂಡತಿ ಸುಷ್ಮಿತಾ ಶ್ರೀಮಂತಿಕೆ ಇರುವವಳು. ಕಿರಣ್ ಹೆಂಡತಿ ಚಾಂದಿನಿ ತುಂಬಾ ಬಡವಿ. ಮನೆಯ ಮೇಂಟೆನ್ಸ್ ಎಲ್ಲ ಸುಷ್ಮಿತಾ ಮಾಡ್ತಾ ಇದ್ಲು. ಚಾಂದಿನಿ ಬಡ ಹುಡುಗಿ ಅಂತ ತುಂಬಾ ಕೇವಲವಾಗಿ ನಡೆಸ್ತಾ ಇದ್ಲು. ಒಂದು ದಿನ ಅಶೋಕ್ ಕ್ಯಾಂಪಿಗೆ ಹೋದ. ಶಾರದಾ, ಈ ಬಟ್ಟೆಯನ್ನು ಸರಿಯಾಗಿ ಮಡ್ಚಿಟ್ಟಿಲ್ವಾ? ಇಷ್ಟೊಂದು ಸುಕ್ಕು ಸುಕ್ಕಾಗಿದೆ. ಸರಿ, ಬೇಗ ಹೋಗಿ ಐರನ್ ಮಾಡಿಸ್ಕೊಂಬಾ. ಯಾಕೆ ಅಂದ್ರೆ ನಾನು ಕ್ಯಾಂಪಿಗೆ ಹೊರಡ್ತಾ ಇದ್ದೀನಿ, ಏನ್ ಮಾಡ್ತೀಯ ಗೊತ್ತಿಲ್ಲ, ಎಲ್ಲ ಬಟ್ಟೆ ಐರನ್ ಮಾಡ್ಕೊಂಬಾ. ಹಾ ಸಾಕು ರೀ, ನಿಮ್ಗೆ ವಯಸ್ಸಾಗಿದೆ, ಮುದುಕ ಆದ್ಮೇಲೆ ಕೂಡ ನೀವು ಬಟ್ಟೆನ ಐರನ್ ಮಾಡಿ ಹಾಕ್ಲೇಬೇಕಾ? ಯಾರ್ ನಿಮ್ನ ನೋಡ್ತಾರೆ? ಯಾರು ನೋಡೋದಿಲ್ಲ. ಐರನ್ ಏನ್ ಬೇಡ, ಹಾಗೇನೆ ಬಟ್ಟೆ ಹಾಕೊಂಡೋಗಿ ಏನಾಗಲ್ಲ. ನೀನು ಇವಾಗಷ್ಟೇ ಮದ್ವೆಯಾದ ಹೆಂಗ್ಸು ರೀತಿ ಹೊಸ ಹೊಸ ಸೀರೆ ಉಟ್ಕೊಂಡು ಕುತ್ತಿಗೆ ತುಂಬಾ ಚಿನ್ನ ಹಾಕೊಂಡು ಡೈಲಿ ಆ ಕಡೆ ಈ ಕಡೆ ಓಡಾಡ್ತೀಯಲ್ಲ, ನಾನ್ ಓಡಾಡ್ತೀನ? ಬಟ್ಟೆನ ಐರನ್ ಮಾಡಿ ಕೊಡು ಅಂತ ಹೇಳ್ದೆ ಅತ್ತಪ್ಪ. ನಿನ್ ಜೊತೆ ಐರನ್ ಮಾಡಿ ಬಟ್ಟೆ ಕೊಡು ಅಂತ ತಾನೇ ಕೇಳೋದು, ಏನ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಬಟ್ಟೆ ಕೊಡು. ಹಾಗೆ ಅಂತ ಇಬ್ಬರು ಜಗಳವನ್ನು ಮಾಡ್ತಾ ಇದ್ರು. ಅವರ ಇಬ್ಬರ ಜಗಳವನ್ನು ನೋಡಿ ಸುಷ್ಮಿತಾ ಮತ್ತು ಚಾಂದಿನಿ ಇಬ್ಬರು ಬಂದು, ಏನತ್ತೆ ಮಾವ, ಯಾಕೆ ಇಬ್ರು ಹೀಗೆ ಜಗಳ ಮಾಡ್ತಾ ಇದ್ದೀರಾ? ಏನ್ ವಿಷಯ, ಇಷ್ಟೊಂದು ಜಗಳ ಯಾಕೆ? ಏನೂ ಇಲ್ಲಮ್ಮ, ನಾನು ಕ್ಯಾಂಪಿಗೆ ಹೋಗ್ತಾ ಇದ್ದೀನಿ, ಐರನ್ ಮಾಡಿ ಬಟ್ಟೆ ಕೊಡು ಅಂತ ಹೇಳಿದ್ರೆ ನಿಮ್ಮ ಅತ್ತೆ ಬಟ್ಟೆ ಐರನ್ ಮಾಡಕ್ಕಾಗಲ್ಲ ಅಂತಾಳೆ. ಹೌದಮ್ಮ, ನಿಮ್ಮ ಮಾವನಿಗೆ ಇವಾಗ್ಲೇ ಮದುವೆ ಆಗಿರೋದು, ಐರನ್ ಮಾಡದ ಬಟ್ಟೆನ ಹಾಕೋದೇ ಇಲ್ಲ ಅಂತೆ, ಅದಕ್ಕೆ ಐರನ್ ಮಾಡಿ ಕೊಡು ಅಂತ ಕೇಳ್ತಾ ಇದ್ದಾರೆ. ಯಾಕತ್ತೆ ಇಷ್ಟೊಂದು ಜಗಳ ಮಾಡ್ತೀರಾ? ಆ ಬಟ್ಟೆ ಕೊಡಿ, ಆ ಬಟ್ಟೆನ ನಾನೇ ತಗೊಂಡೋಗಿ ಡ್ರೈ ವಾಶಿಗೆ ಕೊಟ್ಟು ಬರ್ತೀನಿ. ಅಮ್ಮ, ಇನ್ನು ನಾನು ಅರ್ಧ ಗಂಟೆಯಲ್ಲಿ ಹೊರಗಡೆ ಕ್ಯಾಂಪಿಗೆ ಹೊರಡ್ತಾ ಇದ್ದೀನಿ, ನೀನು ಡ್ರೈ ವಾಶಿಗೆ ಕೊಟ್ಟು ಬರುವಾಗ ಲೇಟಾಗುತ್ತೆ ಅಲ್ವಾ, ನನಗೆ ಸಮಯ ಇಲ್ಲ. ಆ ಸುಷ್ಮಿತಾ, ಹೇಳಲಿಕ್ಕೆ ಇನ್ನೊಂದು ವಿಚಾರ ಮರ್ತ್ಬಿಟ್ಟೆ. ನಮ್ಮ ಮನೇಲಿ ಕೂಡ ಐರನ್ ಬಾಕ್ಸ್ ಇದೆ, ನಿಮ್ಮ ಅತ್ತೆಗೆ ಐರನ್ ಮಾಡಕ್ಕೆ ಗೊತ್ತಿಲ್ಲ, ಅದಕ್ಕೇನೆ ಅದನ್ನ ಮೂಲೆಯಲ್ಲಿ ಬಿಸಾಕಿದಾಳೆ. ನಿನಗೆ ಟೈಮ್ ಇದ್ರೆ ನನಗೆ ಐರನ್ ಮಾಡಿ ಕೊಡಮ್ಮ. ಆ ಮಾವ, ನೀವ್ ಹೇಳೋದೇನೋ ಸರಿನೇ, ಆದ್ರೆ ನನಗೆ ಹೀಗೆ ಡ್ರೈ ವಾಶಿಗೆ ಕೊಟ್ಟೆ ಅಭ್ಯಾಸ ಮಾವ, ನಾನೇ ಕೈಯಾರೆ ಐರನ್ ಮಾಡಿ ಹಾಕೊಳ್ಳೋದಿಲ್ಲ ಅಲ್ಲ. ಏನ್ ಮಾಡೋದು ಇವಾಗ, ನಾನು ಡ್ರೈ ವಾಶಿಗೆ ಕೊಡ್ತಿದ್ದೆ. ಮಾವ, ನೀವು ಏನ್ ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನೊಂದು ವಿಚಾರ ಹೇಳ, ನನಗೆ ಐರನ್ ಮಾಡಕ್ಕೆ ಗೊತ್ತು, ನನಗೆ ಐರನ್ ಬಾಕ್ಸ್ನು ಬಟ್ಟೆನೂ ಕೊಡಿ ಮಾವ, ನಾನು ಬಟ್ಟೆನ ಹತ್ತೇ ನಿಮಿಷದಲ್ಲಿ ಐರನ್ ಮಾಡಿ ಕೊಡ್ತೀನಿ. ನೋಡ್ದ ಶಾರದಾ, ನಮ್ ಸೊಸೆಂದಿರು ಹೇಗಿದ್ದಾರೆ ಅಂತ. ಚಾಂದಿನಿ ನೋಡ್ದ, ಎಷ್ಟು ಬೇಗ ಐರನ್ ಮಾಡಿ ಕೊಡ್ತೀನಿ ಅಂತ ಒಪ್ಕೊಂಡ್ಲು. ಚಾಂದಿನಿ ಅವಳ ಕೈಯಲ್ಲಿ ಎಲ್ಲ ಕೆಲಸವನ್ನು ಇಟ್ಟಿದ್ದಾಳೆ, ಎಲ್ಲ ಮಾಡಿಕೊಡ್ತಾಳೆ. ಮಾತು ಕೂಡ ಹಾಗೇನೆ. ಅವ್ರವ್ರು ಇರುವ ಸ್ಥಾನವನ್ನು ನೋಡಿ ಯಾರನ್ನೂ ತೂಕ ಹಾಕ್ಬಾರ್ದು. ಪ್ರತಿಯೊಬ್ಬರಲ್ಲಿ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ನೋಡು, ನನ್ ಸೊಸೆ ಹತ್ರ ಎಷ್ಟು ಟ್ಯಾಲೆಂಟ್ ಇದೆ. ಆ ಮಾತನ್ನು ಕೇಳಿ ಸುಷ್ಮಿತನಿಗೆ ಕೋಪ ಬಂದು ಅವಳ ಮಾವನ್ ಜೊತೆ, ಮಾವ, ಸಾಕು ನಿಲ್ಸ್ತೀರಾ? ಎಷ್ಟೊಂದು ಹೊಗಳ್ತೀರಾ? ಕೈಯಲ್ಲಿ ಕೆಲ್ಸ ಇದ್ರೆ ಸಾಕಾಗಲ್ಲ, ಹಣನೂ ಇರ್ಬೇಕು. ಕೈಯಲ್ಲಿ ಕೆಲ್ಸ ಮಾತ್ರ ಇದ್ದ ಮಾತ್ರಕ್ಕೆ ಅವಳು ದೊಡ್ಡ ಇವಳು ಆಗಲ್ಲ ಮಾವ. ಅವಳ ಕೈಯಲ್ಲಿ ಹಣ ಇರ್ಬೇಕಲ್ವಾ? ನೀವು ನನ್ ಮುಂದೆನೇ ಅವಳನ್ನ ಅಷ್ಟೊಂದು ಹೊಗಳ್ತಾ ಇದ್ದೀರಾ. ಒಂದೆರಡು ಬಟ್ಟೆ ಐರನ್ ಮಾಡ್ತೀನಿ ಅಂತ ಹೇಳಿದಕ್ಕ ಹಾಗೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಯಾಕ್ರಿ ನೀವು ಇಷ್ಟೆಲ್ಲ ಮಾತಾಡ್ತೀರಾ? ಏನ್ ಮಾತಾಡ್ಬೇಕು ಅಂತ ನೋಡಿ ಮಾತಾಡಿ. ಯಾರ್ ಜೊತೆ ಏನ್ ಮಾತಾಡ್ಬೇಕು ಅಂತ ನಿಮಗ್ ಗೊತ್ತಾಗಲ್ಲ. ಬೆಳ್ದಿದ್ದೀರೇ ಹೊರತು ನಿಮ್ಗೆ ಬುದ್ಧಿನೇ ಇಲ್ಲ. ಇವಾಗ ಸುಷ್ಮಿತಾ ಅದಕ್ಕೆ ತಕ್ಕಂತೆ ಯಾವ ಪನಿಷ್ಮೆಂಟ್ನ ಹೇಗೆ ಕೊಡ್ತಾಳೆ ಅಂತ ಗೊತ್ತಿಲ್ಲ. ನಿಮ್ಗೆ ಬಾಯಿ ಮುಚ್ಕೊಂಡು ಸುಮ್ನೆ ಇರಕ್ಕಾಗಲ್ವಾ? ನಿಮ್ ಸಣ್ಣ ಸೊಸೆನ ಹೊಗಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನಿಮ್ ಮನ್ಸೊಳಗೆ ಹೊಗಳ್ಬೋದಲ್ವಾ? ಅಥವಾ ಮನ್ಸೊಳಗೆ ಇಟ್ಕೋಬೇಕು. ಯಾಕೆ ಸುಮ್ನೆ ಅದ್ನೆಲ್ಲ ಹೊರಗಡೆ ಹೇಳ್ಕೊಂಡು? ಮೊದ್ಲೇ ಅವಳು ಹಣ ಇರುವವಳು, ಎಂತ ಆಟ ಆಡ್ತಾಳೋ ಏನು ಗೊತ್ತಾಗಲ್ಲ. ನನ್ನ ಬಾಯಿ ನನ್ನಿಷ್ಟ, ನಾನು ಹೇಗೆ ಬೇಕಾದ್ರೂ ಮಾತಾಡ್ತೀನಿ. ನಿನ್ನ ಹಾಗೆ ತಾಳಕ್ಕೆ ತಕ್ಕ ಹಾಗೆ ಕುಣಿಯಕ್ಕೆ ನನಗ್ ಗೊತ್ತಿಲ್ಲ. ನಾನು ಏನೇ ಇದ್ರೂ ಡೈರೆಕ್ಟಾಗಿಯೇ ಹೇಳ್ತೀನಿ. ಹೌದು, ನಿನ್ ಸೊಸೆಗೆ ಹೆದರುವಂಥದ್ದು ನನಗೇನಿದೆ? ಅವಳ ಕೈಯಿಂದ ನನಗೆ ಆಗ್ಬೇಕಾಗಿದ್ದು ಏನಿದೆ? ಅಯ್ಯೋ ದೇವ್ರೇ, ನಿಮ್ ಬಾಯಿಗೆ ಕೈ ಹಾಕ್ದೆ ನೋಡಿ, ನನಗೆ ಹೇಳ್ಬೇಕು. ಸರಿ, ಎಲ್ಲೋ ಹೊರಡ್ತೀನಿ ಅಂತ ಹೇಳಿದ್ರಲ್ವಾ, ಹೊರಟೋಗಿ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಶಾರದಮ್ಮನಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಅಡಿಗೆ ಮಾಡ್ಲಿಕ್ಕೆ ಸೊಸೆಂದಿರ ಬಳಿ ಹೇಳಿದ್ರು. ಸುಷ್ಮಿತನಿಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ. ಬಡ ಸೊಸೆಯಾದ ಚಾಂದಿನಿ ಎಲ್ಲ ಅಡಿಗೆಯನ್ನು ಮಾಡ್ತಾ ಇದ್ಲು. ರಿಚ್ ಸೊಸೆಯಾದ ಸುಷ್ಮಿತಾ ಫುಡ್ ಆರ್ಡರ್ ಮಾಡಿ ತಗೊಂಬಂದು ಡೈನಿಂಗ್ ಟೇಬಲಲ್ಲಿ ಇಟ್ಟಿದ್ಲು. ಅದೇ ಬಡ ಸೊಸೆಯಾದ ಚಾಂದಿನಿ ಹೊಲೆಯಲ್ಲಿ ಅಡಿಗೆ ಮಾಡಿ ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ತಗೊಂಬಂದಿಟ್ಟಿದ್ಲು. ಅತ್ತೆ ಮಾವ ಎಲ್ಲರೂ ಊಟ ಮಾಡ್ಲಿಕ್ಕೆ ಬನ್ನಿ, ಒಳ್ಳೆ ರುಚಿಕರವಾದ ಅಡಿಗೆನ ಮಾಡಿಟ್ಟಿದ್ದೀನಿ. ಅತ್ತೆ ಮಾವ ಇಬ್ರು ಬಂದು ಊಟ ಮಾಡಿ ಹಾಗೆ ಅಂತ ಇಬ್ಬರು ಪೈಪೋಟಿ ಹಾಕಿಕೊಂಡು ಕರೆದ್ರು. ಶಾರದಾ, ನಿನ್ನ ಇಬ್ಬರು ಸೊಸೆಂದಿರು ಏನೋ ಸ್ಪೆಷಲ್ ಆಗಿ ಅಡಿಗೆ ಮಾಡಿ ಇಟ್ಟಿದ್ದಾರೆ, ತುಂಬಾ ನಮ್ನ ರಿಕ್ವೆಸ್ಟ್ ಮಾಡಿ ಕರಿತಾ ಇದ್ದಾರೆ. ಸರಿ ಬಾ, ಏನ್ ಸ್ಪೆಷಲ್ನ ಮಾಡಿಟ್ಟಿದ್ದಾರೆ ಅಂತ ಹೋಗಿ ನೋಡಿ ಬರೋಣ. ಅಶೋಕ್, ಶಾರದಾ, ರವಿ ಮತ್ತು ಕಿರಣ್ ಎಲ್ಲರೂ ಬಂದು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಅವರು ಮಾಡಿರುವ ಅಡಿಗೆಯನ್ನು ಕೂಡ ನೋಡಿದ್ರು. ಸುಷ್ಮಿತಾ ಮೊದ್ಲು ನಾನ್ ಮಾಡಿರುವ ಅಡಿಗೆನ ಊಟ ಮಾಡಿ ಅಂತ ಹೇಳಿದ್ಲು. ಅತ್ತೆ ಮಾವ, ನಾನ್ ಮಾಡಿರುವ ಅಡಿಗೆ ತುಂಬಾ ಚೆನ್ನಾಗಿದೆ, ಮೊದ್ಲು ಈ ಅಡಿಗೆನ ಊಟ ಮಾಡಿ ಹೇಗಿದೆ ಅಂತ ಹೇಳಿ. ರವಿ, ಕಿರಣ್ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಅಣ್ಣ, ಅತ್ತಿಗೆಗೆ ಅಡಿಗೆನೆ ಮಾಡಕ್ಕೆ ಗೊತ್ತಿಲ್ಲ ಅಂತ ಹೇಳ್ದೆ ಎಲ್ಲ ರೀತಿಯ ಅಡಿಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಹೌದು ಕಣೋ, ಅದೇ ನಾನು ಕೂಡ ನೋಡ್ತಾ ಇದ್ದೀನಿ. ಅವಳಿಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಆದ್ರೆ ಇಷ್ಟು ವೆರೈಟಿಯಾಗಿ ಅಡಿಗೆ ಮಾಡಿದ್ದಾಳೆ ಅಂದ್ರೆ ನನಗೆ ತುಂಬಾ ಆಶ್ಚರ್ಯ ಆಗ್ತಿದೆ ಕಣೋ. ಅದರ ಟೇಸ್ಟ್ ಹೇಗಿದೆ ಅಂದ್ರೆ ತುಂಬಾ ಭಯ ಆಗ್ತಿದೆ. ಮೊದ್ಲು ಯಾವುದಕ್ಕೂ ನಾವು ಚಾಂದಿನಿ ಮಾಡಿದ ಅಡಿಗೆನ ಊಟ ಮಾಡೋಣ. ಹೇಗೋ ಚಾಂದಿನಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳಲ್ವಾ? ಅಣ್ಣ, ಹಾಗೆಲ್ಲ ಮಾಡ್ಬಾರ್ದು, ಅತ್ತಿಗೆ ತುಂಬಾ ಕಷ್ಟಪಟ್ಟು ಅಡಿಗೆ ಮಾಡಿದ್ದಾರೆ. ಇಬ್ಬರ ಅಡಿಗೆಯನ್ನು ಟೇಸ್ಟ್ ನೋಡೋಣ, ಎರಡು ಸ್ವಲ್ಪ ಸ್ವಲ್ಪ ತಿನ್ನೋಣ.
ಆ ಅಡುಗೆಯನ್ನು ತಿಂದ ಶಾರದಾ, ಏನ್ರಿ ಇದು, ನಮ್ಮ ಸಣ್ಣ ಸೊಸೆ ಚಾಂದಿನಿ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತ ನಂಗೆ ಗೊತ್ತಿರ್ಲಿಲ್ಲ ರೀ. ಮಣ್ಣಿನ ಪಾತ್ರೆಯಲ್ಲಿ ಎಷ್ಟೊಂದು ರುಚಿಯಾಗಿರುವ ಎಷ್ಟೊಂದು ಬಗೆ ಬಗೆಯ ಅಡಿಗೆಯನ್ನು ಮಾಡಿದಾಳೆ, ಸ್ವಲ್ಪ ತಿಂದು ನೋಡ್ರಿ. ಅಬ್ಬಬ್ಬಬ್ಬಾ, ಇಷ್ಟೊಂದು ರುಚಿಕರವಾದ ಊಟವನ್ನು ನಾನು ಯಾವತ್ತೂ ಮಾಡ್ಲಿಲ್ಲ. ಆದ್ರೆ ರಿಚ್ ಸೊಸೆ ಮಾಡಿರುವ ಅಡಿಗೆನ ತಿಂದ್ರೆ ಹೊಟ್ಟೆಯಲ್ಲಿ ಬೆಂಕಿ ಹಾಕಿದ ರೀತಿ ಇದೆ. ಯಾಕೆ ಅಂದ್ರೆ ನನಗೆ ಮೊದಲೇ ಬಿ ಪಿ ಶುಗರ್ ಅಂತ ಇದೆ. ಇದು ಎಲ್ಲವೂ ಆಯಿಲ್ ಫುಡ್ ಬೇರೆ. ಇದನ್ನ ತಿಂದ್ರೆ ನನಗೆ ಎಲ್ಲವೂ ಜಾಸ್ತಿ ಆಗುತ್ತೆ ರೀ. ಇದನ್ನ ತಿನ್ಲಿಕ್ಕೇನೆ ತುಂಬಾ ಭಯ ಆಗುತ್ತೆ. ಮತ್ತೆ ನನ್ನ ಸಣ್ಣ ಸೊಸೆ ಬಡ ಸೊಸೆಯಾದ್ರೂ ಎಷ್ಟ್ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ನೋಡಿ. ನಿನ್ ದೊಡ್ಡ ಸೊಸೆ ನಿನ್ನಂತ ಹಣದ ಹುಚ್ಚಿರೋರೆ ಅವಳು ಮಾಡಿದ ಅಡಿಗೆನ ತಿನ್ನೋದು. ಅವಳ ಅಡಿಗೆನ ತಿನ್ನು ತಿನ್ನು ಬೇಗ ಹೋಗಿ ಸೇರ್ಬಿಡ್ತೀಯ ಹಾಗೆ ಅಂತ ಎಲ್ಲರೂ ಚಾಂದಿನಿಯ ಅಡಿಗೆಯನ್ನು ಹೊಗಳಿದ್ರು. ಸುಷ್ಮಿತಾ ಮಾಡಿದ ಅಡಿಗೆಯನ್ನು ಕೂಡ ಅವಳು ಬೇಜಾರ್ ಮಾಡ್ಕೋತಾಳೆ ಅಂತ ಎಲ್ಲರೂ ಕೂಡ ಸಮಾನವಾಗಿ ಹಂಚಿಕೊಂಡು ತಿಂದ್ರು. ಸುಷ್ಮಿತನ ಗಂಡನಿಗೆ ಅವಳ ಮೇಲೆ ಸಂದೇಹ ಬಂದು ಕೈ ತೊಳೆಯುವ ಹಾಗೆ ಫ್ರಿಜ್ಜಿಗೆ ಬಂದ. ಅಡುಗೆ ಮನೆಯಲ್ಲಿ ಕಸದ ಬುಟ್ಟಿಯಲ್ಲಿ ಆನ್ಲೈನಿಂದ ಫುಡ್ ಆರ್ಡರ್ ಮಾಡಿರುವ ರಿಸಿಪ್ಟ್ ಸಿಕ್ತು. ಓ ಸುಷ್ಮಿತಾ, ಇದೇನಾ ನಿನ್ ಕೆಲ್ಸ? ನಿಜವಾಗ್ಲೂ ನೀನು ಮಾಡುವ ಕೆಲ್ಸವನ್ನು ಎಲ್ಲರ ಮುಂದೆ ತೋರ್ಸ್ಕೊಡ್ಬೇಕು. ಇಲ್ಲಾಂದ್ರೆ ನೀನ್ ಮಾಡುವ ಅಡುಗೆನ ನಮ್ ತಂದೆ ತಾಯಿ ತಿಂದು ಅವರ ಆರೋಗ್ಯ ಕೂಡ ಹಾಳಾಗುತ್ತೆ. ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ. ಹೀಗೆ ಪ್ರತಿದಿನ ಸೊಸೆಂದಿರು ಅಡಿಗೆ ಮಾಡಿ ಕೊಡ್ತಿದ್ರು. ಆದ್ರೆ ಒಂದು ದಿನ ಕೂಡ ಸುಷ್ಮಿತಾ ಒಲೆ ಮೇಲೆ ಅಡಿಗೆ ಮಾಡಿದವಳಲ್ಲ. ಹಣ ಇರುವುದರಿಂದ ಹೊರಗೆ ಫುಡ್ ಆರ್ಡರ್ ಮಾಡಿ ತರಿಸ್ತಾ ಇದ್ಲು. ಅದನ್ನು ತಿಂದು ತಿಂದು ಶಾರದನಿಗೆ ಹೊಟ್ಟೆ ನೋವು, ಗ್ಯಾಸ್ ಎಲ್ಲ ಆರಂಭವಾಯಿತು. ಒಂದು ದಿನ ಶಾರದಮ್ಮ, ಅಮ್ಮ ಸುಷ್ಮಿತಾ, ನೀನ್ ಮಾಡಿಕೊಡುವ ಅಡಿಗೆ ತುಂಬಾ ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಉಪ್ಪು ಖಾರ ಎಣ್ಣೆನ ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅವರು ಹಾಗೇನೇ ಹಾಕೋದತ್ತೆ. ಅವ್ರು ಯಾರಮ್ಮ ಹಾಕೋದು, ನೀನೇ ತಾನೇ ಅಡಿಗೆ ಮಾಡೋದು. ಹಾ ಅದೇ ಅತ್ತೆ, ಇವಾಗ ಹೊರಗೆ ಎಲ್ರೂ ಕೂಡ ಉಪ್ಪು ಹುಳಿ ಖಾರನ ಜಾಸ್ತಿನೇ ಹಾಕೋತಾರೆ, ಆಯಿಲ್ನ ಕೂಡ ಜಾಸ್ತಿ ಹಾಕೋತಾರೆ. ಇವಾಗ ಎಲ್ಲ ಅದೇ ಅತ್ತೆ ಟ್ರೆಂಡಿಂಗು. ನಿಮ್ಮ ಸಣ್ಣ ಸೊಸೆ ಬಡ ಸೊಸೆಯಾದ ಚಾಂದಿನಿ ಮಾಡುವ ಅಡಿಗೆ ಹಾಗೆ ಯಾರು ಇವಾಗೆಲ್ಲ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಲ್ಲ. ಆ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡೋದ್ರಿಂದ ಎಷ್ಟೊಂದು ಕಾಯಿಲೆ ಬರುತ್ತೆ ಗೊತ್ತಾ? ಶಾರದಮ್ಮ ಅವರ ಮನಸ್ಸಲ್ಲಿ, ನನ್ನ ಸಣ್ಣ ಸೊಸೆ ಮಾಡಿಕೊಡುವ ಊಟ ತಿಂದೆ ಇವಾಗ ನಾನು ಜೀವಂತವಾಗಿರೋದು. ನೀನು ಮಾಡಿಕೊಡುವ ಅಡಿಗೆಯನ್ನು ತಿಂದಿದ್ರೆ ಇಷ್ಟೊತ್ತಿಗೆ ನಾನು ಮಂಚ ಹಿಡಿತಾ ಇದ್ದೆ. ಹೀಗೆ ದಿನಗಳು ಕಳೀತಾ ಇದ್ದಂಗೆ ಆ ಊರಲ್ಲಿ ತಾಯಿಯ ಜಾತ್ರೆ ಬಂತು. ಆ ಜಾತ್ರೆಯಲ್ಲಿ ಊರಿನ ದೇವಸ್ಥಾನದಲ್ಲಿ ಮೂರು ದಿನ ಪೂಜೆ ಆಗಿ ಮೂರನೇ ದಿನ ಎಲ್ಲರಿಗೂ ಮಾಂಸದ ಊಟವನ್ನು ಬಡಿಸ್ತಾ ಇದ್ರು. ಚಾಂದಿನಿ, ಸುಷ್ಮಿತಾ ಬನ್ನಿ, ಇವತ್ತು ನಮ್ಮ ಊರಲ್ಲಿ ಜಾತ್ರೆ ನಡೀತಾ ಇದೆ, ಎಲ್ರೂ ಅಡಿಗೆ ಮಾಡಿ ಹಾಕ್ಬೇಕು, ನೀವೇ ಸ್ವತಃ ಅಡಿಗೆ ಮಾಡಿ ಹಾಕಿ. ಇಬ್ಬರ ಅಡುಗೆಯಲ್ಲಿ ಯಾರು ಅಡಿಗೆ ತುಂಬಾ ಚೆನ್ನಾಗಿರುತ್ತೋ ಅವರಿಗೆ ಒಂದು ಬಹುಮಾನವಿದೆ. ಸರಿ ರೀ, ಆ ಬಹುಮಾನನ ನಾನೇ ಗೆಲ್ತೀನಿ ನೋಡಿ. ಸಂಬಂಧಿಕರು ಎಲ್ಲ ಬಂದೇ ಬಿಟ್ರು. ಸುಸ್ಮಿತಾ ಚಿಕನ್ ಮಟನ್ ಬಿರಿಯಾನಿ ಅಂತ ಆನ್ಲೈನಲ್ಲಿ ಆರ್ಡರ್ ಮಾಡಿ ಎಲ್ಲ ಟೇಬಲ್ ಮೇಲೆ ಇಟ್ಟಿದ್ಲು.
ಚಾಂದಿನಿ ಕೂಡ ಯಾರ ಸಹಾಯ ಇಲ್ಲದೆ chicken biryani, mutton biryani, chicken curry, mutton curry, fish fry, fish curry ಅಂತ ಎಲ್ಲ ಅಡುಗೆನ ಮಾಡಿ ಸ್ವತಃ ಅವಳೇ ಇಟ್ಟಿದ್ಲು. ಶ್ರೀಮಂತ ಸೊಸೆ ಮಾಡಿದ ಅಡುಗೆನ ಒಂದು ಕಡೆ, ಬಡ ಸೊಸೆ ಮಾಡಿದ ಇನ್ನೊಂದು ಅಡುಗೆನ ಒಂದು ಕಡೆ ಇಟ್ರು. ಊರಿನ ಜನರೆಲ್ಲರೂ ಅವರ ಅಡುಗೆಯನ್ನು ಟೇಸ್ಟ್ ನೋಡಿದ್ರು. ಸುಷ್ಮಿತಾ ಫುಡ್ಡನ್ನು ಟೇಸ್ಟ್ ನೋಡಿ ಕಣ್ಣಲ್ಲಿ ನೀರು, ಹೊಟ್ಟೆಯಲ್ಲಿ ನೋವು ಬಂತು. ಚಾಂದಿನಿ ಮಾಡಿರುವ ಅಡಿಗೆ ತುಂಬಾನೇ ರುಚಿಯಾಗಿತ್ತು. ಬಂದಿರುವ ಜನರೆಲ್ಲ ಕ್ಯೂ ಆಗಿ ಅವಳತ್ರನೇ ನಿಂತು ತಗೊಂಡ್ ತಿಂತಾ ಇದ್ರು. ಸುಷ್ಮಿತಾಳ ಆನ್ಲೈನ್ ಫುಡ್ಡು ಯಾರೂ ಕೂಡ ತಿನ್ನದೆ ಎಲ್ಲನೂ ಹಾಗೇನೆ ಬಾಕಿಯಾಗಿತ್ತು. ಆದ್ರೆ ಬಡ ಸೊಸೆ ಮಾಡಿರುವ ಅಡಿಗೆ ಮಾತ್ರ ಎಲ್ಲರೂ ಬಂದು ಬಂದು ತಗೊಂಡ್ ತಿಂದು ತಿಂದು ಎಲ್ಲವೂ ಖಾಲಿಯಾಗಿತ್ತು. ಅತ್ತೆ ಮಾವ, ನನ್ನನ್ನು ಕ್ಷಮಿಸಿ, ನನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ. ನೀವು ಅಡಿಗೆ ಮಾಡಕ್ಕೆ ಹೇಳ್ದಾಗ ನಾನು ಆನ್ಲೈನಿಂದ ಫುಡ್ಡನ್ನು ತರಿಸಿ ನಿಮ್ಗೆ ಕೊಡ್ತಾ ಇದ್ದೆ. ಇವಾಗ್ಲೇ ನನಗೆ ಬುದ್ಧಿ ಬಂತು. ಇನ್ ಮುಂದೆ ಆ ರೀತಿ ತಪ್ಪನ್ನು ನಾನು ಯಾವತ್ತೂ ಮಾಡುವುದಿಲ್ಲ. ನಾನು ಅಡಿಗೆ ಕಲಿತೀನಿ. ಹಣ ಇದ್ರೆ ಏನ್ ಬೇಕಾದ್ರೂ ತಗೋಬೋದು, ಆದ್ರೆ ರುಚಿಕರವಾದ ಊಟನ ತಗೊಳಕ್ಕಾಗಲ್ಲ. ಚಾಂದಿನಿ ಸಣ್ಣವಳಾದ್ರೂ ಕೂಡ ನೀನ್ ನನ್ನ ಕ್ಷಮಿಸ್ಬೇಕು ಹಾಗೆ ಅಂತ ಹೇಳಿ ಚಾಂದಿನಿ ಜೊತೆನ ಜೊತೆ ಸೇರ್ಕೊಂಡ್ಬಿಟ್ಲು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ರುಚಿಕರವಾದ ಅಡಿಗೆಯನ್ನು ಮಾಡಿ ಹಾಕಿದ್ರು. ಪುರ ಎನ್ನುವ ಗ್ರಾಮದಲ್ಲಿ ಲಕ್ಷ್ಮಿ ಪಾರ್ವತಿ ಎನ್ನುವ ಅತ್ತೆ ಸೊಸೆ ಇದ್ರು. ಲಕ್ಷ್ಮಿ ಸ್ವಲ್ಪ ಅಮಾಯಕ್ಕೆ, ಯಾರು ಏನೇ ಹೇಳಿದ್ರೂ ನಂಬ್ತಾ ಇದ್ಲು. ಆದ್ರೆ ಪಾರ್ವತಿ ಸ್ವಲ್ಪ ಬುದ್ಧಿವಂತೆ, ಅತ್ಯಾಶೆಯನ್ನೊಳಗೊಂಡವಳು. ಒಂದು ದಿನ ಆ ಗ್ರಾಮಕ್ಕೆ ಒಬ್ಬ ವ್ಯಕ್ತಿ ಬಂದ. ಅವನು ಅವನ ಬಳಿ ವಿಧ ವಿಧವಾದ ಎಣ್ಣೆಗಳಿದೆ ಅಂತ ಹೇಳ್ದ. ಅದನ್ನು ಹಾಕಿಕೊಂಡ್ರೆ ಜುಟ್ಟು ಉದ್ದವಾಗಿ ತುಂಬಾ ಕಪ್ಪಾಗಿ ಬೆಳೆಯುತ್ತೆ ಅಂತ ಹೇಳ್ದ. ತಕ್ಷಣ ಆ ವಿಷಯವನ್ನು ಕೇಳಿದ ಲಕ್ಷ್ಮಿ ಆಶ್ಚರ್ಯಪಟ್ಲು. ಅವನ ಬಳಿಯಿಂದ ಒಂದು ಎಣ್ಣೆ ಬಾಟ್ಲನ್ನು ತಗೋಬೇಕು ಅಂತ ಇದ್ಲು. ಬನ್ನಿ ಅಮ್ಮ ಬನ್ನಿ, ನನ್ನ ಬಳಿ ವಿಧ ವಿಧವಾದ ಎಣ್ಣೆಗಳಿದೆ. ಈ ಎಣ್ಣೆಯನ್ನು ಹಾಕಿದ್ರೆ ನಿಮ್ಮ ಕೂದಲು ತುಂಬಾ ಕಪ್ಪಾಗಿ ತುಂಬಾ ನೀಳವಾಗಿ ಬರುತ್ತೆ. ಬನ್ನಿ ಅಮ್ಮ ಬನ್ನಿ. ಲಕ್ಷ್ಮಿ ಅವಳ ಅಂಗಳದಲ್ಲೇ ನಿಂತ್ಕೊಂಡು ಆ ವ್ಯಾಪಾರಿ ಹೇಳುವ ಮಾತನ್ನೆಲ್ಲ ಕೇಳಿ ಆ ವ್ಯಾಪಾರಿ ಬಳಿ ಹೋದ್ಲು. ಏನಪ್ಪಾ, ಏನ್ ಹೇಳ್ತಾ ಇದೀಯಾ? ನಿನ್ ಜೊತೆ ಏನಿದೆ? ನನ್ನ ಜೊತೆ ತುಂಬಾ ಚೆನ್ನಾಗಿರುವ ಎಣ್ಣೆ ಇದೆ. ಈ ಎಣ್ಣೆನ ಹಾಕಿದ್ರೆ ನಿಮ್ಮ ಕೂದಲು ತುಂಬಾ ಉದ್ದವಾಗಿ ಬೆಳೆಯುತ್ತೆ, ಜುಟ್ಟನ್ನು ತುಂಬಾ ದೃಢವಾಗಿ ಬೆಳೆಸುತ್ತೆ. ನಿಮ್ಮ ವಯಸ್ಸಲ್ಲಿರೋರಿಗೆ ಈ ಎಣ್ಣೆ ತುಂಬಾ ಉಪಯೋಗ. ಅದಕ್ಕೆ ಅಂತ ಈ ವಯಸ್ಸಲ್ಲಿ ನನ್ನ ಕೂದಲು ತುಂಬಾ ಉದ್ದವಾಗಿ ಬೆಳಿಬೇಕಾ ಏನು? ಸರಿ ಆಯ್ತು, ಇಷ್ಟೊಂದು ಹೇಳ್ತಾ ಇದ್ದೀಯಾ, ಒಂದು ಎಣ್ಣೆ ಪ್ಯಾಕೆಟ್ ಕೊಡು. ಖಂಡಿತವಾಗಿ ಬದಲಾಗುತ್ತೆ. ಈ ಮೂಲಿಕೆ ಎಣ್ಣೆಯಲ್ಲಿ ತುಂಬಾ ಮೂಲಿಕೆಗಳನ್ನು ಹಾಕಿದ್ದೀನಿ. ಮೊದಲ ಸಲ ಹಾಕಿದ್ರೇನೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನನ್ನ ಜೊತೆ ತುಂಬಾ ಜನರು ತಗೊಂಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀನ್ ಹೇಳೋದೆಲ್ಲ ಸರಿನೇ ಕಣಪ್ಪ, ಆದ್ರೆ ನನ್ನ ಜೊತೆ ಅಷ್ಟೊಂದು ಹಣ ಇಲ್ಲ. ಅದೆಲ್ಲ ಪರವಾಗಿಲ್ಲಮ್ಮ, ನಿಮ್ಮ ರೀತಿ ವಯಸ್ಸಾದ ಜನರ ಬಳಿ ನಾನು ಅಧಿಕ ಬೆಲೆಗೆ ಮಾರ್ತಾ ಇಲ್ಲ. ಇದು ಈ ಸಣ್ಣ ಪ್ಯಾಕೆಟಿಗೆ ನೂರೈವತ್ತು ರೂಪಾಯಿ, ಇದನ್ನ ತಗೊಳ್ಳಿ. ಸಲ ಹಾಕಕ್ಕೇನೆ ಇದು ಸರಿಯೋಗುತ್ತೆ.
ಅಯ್ಯೋ, ಐನೂರು ರೂಪಾಯಿಯ? ತುಂಬಾ ಅಧಿಕ ಬೆಲೆನೇ ಹೇಳ್ತಾ ಇದ್ದೀಯಾ. ಸರಿ ಪರವಾಗಿಲ್ಲ, ನಂಗೊಂದು ಪ್ಯಾಕೆಟ್ ಕೊಡು. ಸರಿ ಸರಿ, ಖಂಡಿತವಾಗಿ ಕೊಡ್ತೀನಿ. ತಗೊಳ್ಳಿ, ಇದನ್ನ ಹೇಗೆ ಹಾಕ್ಬೇಕು ಅಂತಲೂ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಿಮ್ಮ ತಲೆಗೆ ತುಂಬ ಚೆನ್ನಾಗಿ ಮಸಾಜ್ ಮಾಡುವ ಹಾಗೆ ಉಜ್ಜಿ. ಆವಾಗಲೇ ನಿಮ್ಮ ಕೂದಲು ತುಂಬ ಕಪ್ಪಾಗಿ, ತುಂಬ ಉದ್ದವಾಗಿ, ದೃಢವಾಗಿ ಬೆಳೆಯುತ್ತೆ. ಆ ಸರಿಯಪ್ಪ, ನೀನು ಹೇಳಿದ ಹಾಗೇನೆ ಹಾಕ್ತೀನಿ. ಸರಿ ತಗೋ ನಿನ್ನ ಎಣ್ಣೆಗೆ ಹಣ. ಇನ್ನು ಬೇಕಂದ್ರೆ ನನ್ನ ಬಳಿ ಬನ್ನಿ, ನನ್ನ ಜೊತೆ ಇನ್ನೂ ತುಂಬ ಜಾಸ್ತಿನೇ ಎಣ್ಣೆ ಇದೆ. ಆ ಸರಿ ಕಣಪ್ಪ. ಹಾಗೆ ಹೇಳಿ ಲಕ್ಷ್ಮಿ ಆ ಎಣ್ಣೆ ಪ್ಯಾಕೆಟನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ಅವರ ಮನಸ್ಸಲ್ಲಿ ಮತ್ತೆ ಪುನಃ ಯೌವನದಿಂದ ಕಾಣ್ಬೇಕು ಅಂತ ಆಸೆ ಹುಟ್ಟಿತ್ತು. ಅದರಿಂದ ಹೇಗಾದ್ರೂ ಎಣ್ಣೆಯನ್ನು ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಸ್ವಲ್ಪ ಸಮಯಗಳ ನಂತರ ಲಕ್ಷ್ಮಿ ಅವಳ ಕೂದಲನ್ನು ಕನ್ನಡಿಯಲ್ಲಿ ನೋಡಿ ಸಂತೋಷ ಪಡ್ತಿದ್ಲು. ಆವಾಗ ಪಾರ್ವತಿ ಮನೆಯೊಳಗೆ ಬಂದ್ಲು. ಅತ್ತೆ, ನಿಮ್ ಕೂದ್ಲು ತುಂಬಾ ಕಪ್ಪಾಗಿ ತುಂಬಾ ಉದ್ದವಾಗಿದೆ, ಪಳಪಳ ಅಂತ ಹೊಳಿತಾ ಇದೆ ಅತ್ತೆ. ಆ ಹೌದಮ್ಮ, ಹೊಸದಾಗಿ ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದಲ್ಲ ಅವನ್ ಕೊಟ್ಟಿದ್ದು. ನೋಡು, ನನ್ ಕೂದ್ಲು ಎಷ್ಟೊಂದ್ ಚೆನ್ನಾಗಿದೆ, ನನ್ನ ಯೌವನ ತಿರುಗಿ ಬಂದ ಹಾಗಿದೆ. ಅತ್ತೆ, ನಿಜವಾಗ್ಲೂ ಆ ಎಣ್ಣೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದೆ ಅಲ್ವಾ? ಹೌದು, ಈ ಎಣ್ಣೆನ ಯಾವಾಗ ಎಲ್ಲಿಂದ ತಗೊಂಡ್ರಿ? ಒಬ್ಬ ವ್ಯಕ್ತಿ ಮೊನ್ನೆ ಊರೊಳಗೆ ತಂದು ಮಾರಿದಾಗ ತಗೊಂಡೆ. ಇದಕ್ಕೆ ನೂರ ಐವತ್ತು ರೂಪಾಯಿ. ಮೊದಲು ರೇಟ್ ಸ್ವಲ್ಪ ಅಧಿಕವಾಯಿತು ಅಂತ ಅನ್ನಿಸ್ತು, ಆಮೇಲೆ ಹಾಕೊಂಡ್ಮೇಲೆನೆ ಇದರ ರೇಟ್ ಎಷ್ಟು ಕೊಡ್ಬೋದು ಅನ್ಸುತ್ತೆ. ಏನು, ಕೇವಲ ನೂರೈವತ್ತು ರೂಪಾಯಿಗ? ಇದನ್ನ ನೂರೈವತ್ತು ರೂಪಾಯಿ ಕೊಡೋದು ಅಂದ್ರೆ ಎಲ್ಲರೂ ಕೂಡ ಹಾಕೋಬೋದಲ್ವಾ? ಸರಿ ಪಾರ್ವತಿ, ನಿನಗೂ ಬೇಕಂದ್ರೆ ಇನ್ನೊಂದು ಬಾಟ್ಲು ತರ್ತೀನಿ. ಆ ವ್ಯಕ್ತಿ ಊರಿಗೆ ಹೋಗಿಲ್ಲ, ಇದೇ ಊರಲ್ಲಿ ಸುತ್ತಾಡ್ತಾ ಇದ್ದಾನೆ. ಬೇಡ ಅತ್ತೆ, ನಾನೇ ಹೋಗಿ ತಗೊಳ್ತೀನಿ. ಅವ್ರ ಜೊತೆ ಇನ್ನಷ್ಟು ಜಾಸ್ತಿ ಎಣ್ಣೆ ಇದ್ರೆ ನಾನು ಹೋಗಿ ತಗೊಳ್ತೀನಿ. ನಮ್ಮ ಊರಲ್ಲಿ ಎಷ್ಟೋ ಜನರಿಗೆ ಸಮಸ್ಯೆ ಕೂಡ ಇದೆ ಅಲ್ವತ್ತೆ? ಏನು ವ್ಯಾಪಾರನ? ನಮ್ಮ ಜೊತೆ ಈ ರೀತಿ ವ್ಯಾಪಾರ ಮಾಡ್ಲಿಕ್ಕೆ ಹಣ ಎಲ್ಲ ಕೂಡ ಬೇಕಲ್ವಾ? ಅದೆಲ್ಲ ಪರವಾಗಿಲ್ಲ ಅತ್ತೆ, ನೀವು ಇದಕ್ಕೆ ಮುಂಚೆನೇ ತಗೊಂಡಿದ್ದೀರಾ ಅಲ್ವಾ? ಈ ಊರಲ್ಲಿ ತುಂಬಾ ಜನರಿಗೆ ನಿಮ್ಮ ಕೂದಲನ್ನೇ ತೋರಿಸಿ ಎಲ್ರ ಜೊತೆ ತಗೊಳ್ಳಿಕ್ಕೆ ಹೇಳ್ಬೋದು. ಆ ಹೌದಮ್ಮ, ಉದಾಹರಣೆಗೆ ನನ್ನನ್ನೇ ತೋರಿಸಿದ್ರೆ ಆಯ್ತು. ಸರಿ ಸೊಸೆ, ಏನೇ ಮಾಡಿದ್ರೂ ಹುಷಾರಾಗಿ ಒಂದ್ಸಲಕ್ಕೆ ಎರಡ್ ಸಲ ಆಲೋಚನೆ ಮಾಡಿ ತುಂಬಾ ಹುಷಾರಾಗಿ ಮಾಡು. ಸರಿ ಅತ್ತೆ, ನೀವೇನು ಭಯಪಡಬೇಡಿ. ನಾನು ಆ ವ್ಯಕ್ತಿ ಜೊತೆ ಹೋಗಿ ಎಲ್ಲ ವಿಷಯವನ್ನು ಮಾತನಾಡಿ ಬರ್ತೀನಿ. ನೀವೇನು ಭಯಪಡಬೇಡಿ. ನಾವು ಎಣ್ಣೆಯನ್ನು ಎಲ್ಲರಿಗೆ ಮಾರಾಟ ಮಾಡಿ ಒಳ್ಳೆ ಲಾಭವನ್ನು ಪಡೆಯೋಣ. ಪಾರ್ವತಿ ಆ ವ್ಯಕ್ತಿಯ ಬಳಿ ಹೋಗಿ ಅಧಿಕ ಮೊತ್ತಕ್ಕೆ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ಮಾರಾಟ ಮಾಡಲು ಮನೆಗೆ ತಗೊಂಬಂದ್ಲು. ಲಕ್ಷ್ಮಿ ಅವಳನ್ನು ನೋಡಿ ಆಶ್ಚರ್ಯಪಟ್ಲು. ಏನೇ ಪಾರ್ವತಿ, ಇಷ್ಟೊಂದು ಎಣ್ಣೆ ಪ್ಯಾಕೆಟ್ನ ತಂದಿದೀಯಾ? ಇಷ್ಟು ಏನ್ ಮಾಡ್ತೀಯಾ? ಅಯ್ಯೋ ಅತ್ತೆ, ನಾನು ಹೇಳ್ದೆ ಅಲ್ವಾ, ಈ ಎಣ್ಣೆಯನ್ನು ಊರಲ್ಲಿ ಮಾರಾಟ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಬರುತ್ತೆ ಅಂತ. ಅದಕ್ಕೇನೆ ಅತ್ತೆ ಇಷ್ಟೊಂದು ತಂದಿದ್ದೀನಿ.
ಹೌದು ಪಾರ್ವತಿ, ಇಷ್ಟೊಂದು ಎಣ್ಣೆನ ನಾವು ಊರೊಳಗೆ ಹೇಗೆ ಮಾರಾಟ ಮಾಡೋದು ನಮ್ಗೆ ಗೊತ್ತಾಗುತ್ತಾ? ಅತ್ತೆ, ನಿಮ್ಮ ಜುಟ್ಟು ನೋಡಿ ಎಷ್ಟೊಂದು ಚೆನ್ನಾಗಿದೆ, ಇದನ್ನೇ ನಾವು ಎಲ್ರಿಗೂ ತೋರ್ಸೋಣ ಅತ್ತೆ. ನಿಮ್ಮ ಕೂದಲು ಕಪ್ಪಾಗಿ ಬದಲಾಗಿದೆ ಅಂದ್ರೆ ಎಲ್ರೂ ನಂಬ್ತಾರೆ. ಬನ್ನಿ ಅತ್ತೆ, ಹೋಗಿ ಇವಾಗ್ಲೇ ಮಾರಾಟ ಮಾಡೋಣ. ಲಕ್ಷ್ಮಿ ಮೊದಲು ಆಲೋಚನೆ ಮಾಡಿದ್ರು ಕೂಡ ಸೊಸೆಯ ಮಾತಿಗೆ ಬೇಡ ಅಂತ ಹೇಳದೆ ಸೊಸೆ ಜೊತೆ ಸೇರಿ ಎಣ್ಣೆಯನ್ನು ಮಾರಾಟ ಮಾಡಲು ಊರೊಳಗೆ ಹೋದ್ರು. ಪ್ರತಿಯೊಂದು ಮನೆಯ ಬಾಗಿಲನ್ನು ತಟ್ಟಿ ಕರೆದ್ರು. ಇಲ್ಲಿ ನೋಡಿ, ಈ ಎಣ್ಣೆ ತುಂಬಾನೇ ಚೆನ್ನಾಗಿದೆ. ಬೇಕಂದ್ರೆ ನಮ್ಮ ಅತ್ತೆ ಕೂದಲನ್ನು ನೋಡಿ, ಎಷ್ಟು ಕಪ್ಪಾಗಿ ಪಳಪಳ ಅಂತ ಹೊಳಿತಾ ಇದೆ. ತುಂಬಾ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದೀವಿ. ಇದು ತುಂಬಾ ಒಳ್ಳೆ ಎಣ್ಣೆ, ಎಲ್ರೂ ತಗೊಳ್ಳಿ. ತುಂಬಾ ಜನರು ಲಕ್ಷ್ಮಿಯ ಕೂದಲನ್ನು ನೋಡಿ ಆಶ್ಚರ್ಯಪಟ್ರು. ಈ ಎಣ್ಣೆ ಇಷ್ಟೊಂದು ಕೆಲಸ ಮಾಡುತ್ತಾ ಅಂತ ಎಲ್ಲರೂ ಆಶ್ಚರ್ಯಪಟ್ರು. ಎಲ್ಲರೂ ಪಾರ್ವತಿ ಬಳಿ ವಿಷಯವನ್ನು ಕೇಳಿ ತಿಳ್ಕೊಂಡ್ರು. ಹೌದಮ್ಮ, ನಿಮ್ಮ ಅತ್ತೆಯ ಕೂದಲು ತುಂಬಾನೇ ಕಪ್ಪಾಗಿ ಉದ್ದವಾಗಿ ಬೆಳೆದಿದೆ. ಹೌದು, ಇಷ್ಟು ಚೆನ್ನಾಗಿ ಬೆಳೆಯಕ್ಕೆ ಎಷ್ಟು ದಿನ ಆಯಿತು? ಹೌದಕ್ಕ, ನೋಡಿದ್ರ ಸ್ವಲ್ಪ ದಿನ ಹಾಕಿದ್ದಕ್ಕೆ ಇಷ್ಟೊಂದು ಚೆನ್ನಾಗಿ ಬೆಳೆದಿದೆ. ನೀವು ಕೂಡ ಹಾಕೊಳ್ಳಿ, ತುಂಬಾ ದಿನ ಇದನ್ನೇ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಹೆಂಡತಿಯ ಕೂದಲು ಕೂಡ ತುಂಬಾನೇ ಬಿಳಿಯಾಗಿದೆ. ಯಾವ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡ್ತಿದ್ದೆ. ತಗೊಳ್ಳಿ, ಈ ಸಣ್ಣ ಪ್ಯಾಕೆಟ್ ನೂರು ರೂಪಾಯಿ, ದೊಡ್ಡ ಪ್ಯಾಕೆಟ್ ಅಂದ್ರೆ ಇನ್ನೂರು ರೂಪಾಯಿ. ತುಂಬಾ ಕಡಿಮೆ ಬೆಲೆಗೆ ಕೊಡ್ತಿದ್ದೀವಿ, ಹೊರಗಡೆ ಅಂದ್ರೆ ಎರಡು ಪಟ್ಟು ಅಧಿಕ ಆಗ್ಬೋದು. ತುಂಬಾ ಜನರು ಇದನ್ನು ನಂಬಿ ಲಕ್ಷ್ಮಿ ಹೇಳುವುದು ನಿಜ ಅಂತ ತುಂಬಾ ಜನರು ತಗೊಂಡ್ರು. ಹೀಗೆ ಸಣ್ಣವರಿಂದ ದೊಡ್ಡವರ ತನಕ ಎಣ್ಣೆ ಪ್ಯಾಕೆಟ್ ಅನ್ನು ತೆಗೆದುಕೊಂಡ್ರು. ಅತ್ತೆ, ನಾನು ಹೇಳ್ದೆ ಅಲ್ವಾ ನಿಮ್ಮ ಕೂದ್ಲು ನೋಡಿ ಎಲ್ಲರೂ ತಗೊಳ್ತಾರೆ ಅಂತ. ನೋಡಿದ್ರ ನಮಗೆ ಒಳ್ಳೆ ಲಾಭ ಬಂದಿದೆ. ಹೌದಮ್ಮ ಪಾರ್ವತಿ, ನೀನು ತುಂಬಾನೇ ಬುದ್ಧಿವಂತೆ. ಇಷ್ಟೊಂದು ಕಡಿಮೆ ಸಮಯದಲ್ಲಿ ಇಷ್ಟು ಲಾಭ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹೀಗೆ ಊರೊಳಗೆ ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಲಕ್ಷ್ಮಿ ಒಳ್ಳೆ ವ್ಯಾಪಾರ ಮಾಡಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ಲು. ಆನಂತರ ಅವಳು ತುಂಬಾ ಉತ್ಸಾಹದಿಂದ ಮತ್ತೆ ಇರುವ ಪ್ಯಾಕೆಟ್ ಅನ್ನು ಮಾರಾಟ ಮಾಡೋಣ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ದಿನಗಳು ಕಳೆಯಿತು. ಆ ಎಣ್ಣೆಯನ್ನು ಉಪಯೋಗ ಮಾಡಿದ ಜನರ ಕೂದಲು ಉದುರ್ತಾ ಇತ್ತು. ಕೂದಲ ಬಣ್ಣ ಕೂಡ ಬದಲಾಯಿತು. ಅದರಿಂದ ತುಂಬಾ ಜನರು ಹೆದರಿ ಹೋದ್ರು. ಈ ಎಣ್ಣೆಯಿಂದ ನಮ್ ಜೀವನನೇ ಹಾಳಾಗೋಯ್ತು. ಹೌದು, ಈ ಎಣ್ಣೆಯಿಂದ ನಮ್ ಕೂದಲು ನೋಡಿ ಹೇಗೆ ಆಗಿದೆ ಅಂತ. ಇಲ್ಲಿ ನೋಡಿ, ನನ್ ಕೂದಲು ಹೇಗೆ ಉದುರ್ತಾ ಇದೆ ಅಂತ. ಇದೆಲ್ಲ ನಿಮ್ಮ ಎಣ್ಣೆಯಿಂದ ತಾನೇ? ಇಲ್ಲಿ ನೋಡಿ, ನನ್ನ ಕೂದಲು ಕೂಡ ಹೇಗೆ ಉದುರ್ತಾ ಇದೆ ಅಂತ. ಇದೇನಾ ನಿಮ್ಮ ಎಣ್ಣೆಯ ಅದ್ಭುತ? ನೀವು ನಮ್ಮನ್ನು ಮೋಸ ಮಾಡಿದ್ದೀರಾ, ನಮಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮನ್ನು ಯಾಮಾರಿಸಿ ತಗೊಂಡಿರುವ ಹಣ ಎಲ್ಲ ತಿರುಗಿಸಿಕೊಡಿ. ಆಗ ಲಕ್ಷ್ಮಿ ಎಲ್ಲರ ಮುಂದೆ ಕೈಯನ್ನು ಜೋಡಿಸಿ, ಅಯ್ಯೋ, ನಮ್ಮನ್ನು ಕ್ಷಮಿಸಿ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ವ್ಯಕ್ತಿ ಒಳ್ಳೆ ಮಾತುಗಳನ್ನು ಹೇಳಿ ಮಾರಾಟ ಮಾಡಿದ್ದಕ್ಕೇನೆ ನಾವು ಕೂಡ ತಗೊಂಡು ವ್ಯಾಪಾರ ಮಾಡಿದ್ದು. ಹೌದು, ನಮಗೂ ಕೂಡ ಏನೂ ಗೊತ್ತಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಾವು ಕೂಡ ನಿಮ್ಮ ಹಾಗೆ ಮೋಸ ಹೋಗಿದ್ದೀವಿ. ಆ ಇವಾಗ ಗೊತ್ತಿಲ್ಲ ಅಂತ ಹೇಗೆ ಹೇಳ್ತೀಯಾ? ನಮ್ಮ ಕಣ್ಣ ಮುಂದೆನೆ ನಿಮ್ಮ ಅತ್ತೆಯ ಕೂದಲನ್ನು ತೋರಿಸಿ ನಂಬಿಸಿ ನಮ್ಮನ್ನ ಕೂಡ ನೀನು ಮೋಸ ಮಾಡ್ದೆ ಅಲ್ವಾ?
ಇವ್ರನ್ನ ನಾವು ಹೀಗೇನೆ ಬಿಡಬಾರ್ದು. ಊರ ಮಧ್ಯದಲ್ಲಿ ನಿಲ್ಲಿಸಿ ಇವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ಲೇಬೇಕು. ಇವರಿಂದ ನೋಡಿದ್ರ ನಮ್ಮ ಕೂದಲೆಲ್ಲ ಹೇಗೆ ಉದ್ರಿ ಹೋಗ್ತಾ ಇದೆ ಅಂತ. ಸ್ವಲ್ಪ ಜನ ಅವರನ್ನು ಹಿಡಿಯಲು ಬಂದ್ರು, ಅವರಿಂದ ತಪ್ಪಿಸಿಕೊಳ್ಳಬೇಕು ಅಂತ. ನಿಜವಾಗ್ಲೂ ನಮಗೆ ಏನೂ ಗೊತ್ತಿಲ್ಲ, ದಯವಿಟ್ಟು ನಮ್ಮನ್ನು ನಂಬಿ. ಬೇಕಂದ್ರೆ ನಮ್ಮ ಅತ್ತೆಯ ಕೂದಲನ್ನು ನೀವೇ ನೋಡಿ. ಮೊದಲೆಲ್ಲ ಚೆನ್ನಾಗೇ ಇತ್ತು, ಆದ್ರೆ ಇವಾಗ ಕೂದಲು ಕೈಯಲ್ಲೇ ಬರ್ತಾ ಇದೆ. ಮೊದಲು ಮೊದಲು ಚೆನ್ನಾಗಿದ್ದು ಇವಾಗನೇ ಹೀಗಾಗಿದೆ. ಆಗ ಊರಿನ ದೊಡ್ಡ ಮನುಷ್ಯರು ಸ್ವಲ್ಪ ಮುಂದಕ್ಕೆ ಬಂದ್ರು. ನಿಲ್ಸಿ ನಿಲ್ಸಿ, ನೀವು ಏನ್ ಮಾಡ್ತಾ ಇದ್ದೀರಾ? ಏನ್ ಕೆಲಸ ಮಾಡ್ತಾ ಇದ್ದೀರಾ? ನೀವು ಅವ್ರನ್ನ ಹೊಡೆದ್ರೆ ಮಾತ್ರ ನಿಮ್ ಕೂದಲು ಹೋಗಿದ್ದು ವಾಪಸ್ ಬರುತ್ತಾ? ಇದು ತುಂಬಾ ಬೇಜಾರಾದ ಸಂಗತಿನೇ. ಆದ್ರೆ ಈ ಸಮಯದಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡಿನೇ ಮುಂದೆ ಹೋಗ್ಬೇಕು. ಆ ಹಿರಿಯರ ಮಾತು ಕೇಳಿ ಸ್ವಲ್ಪ ಜನ ಸಮಾಧಾನವಾದರು, ಇನ್ನು ಸ್ವಲ್ಪ ಜನ ಕೋಪದಿಂದಾನೇ ಇದ್ರು. ಲಕ್ಷ್ಮೀ ಪಾರ್ವತಿ ಭಯದಿಂದ ತಲೆಯನ್ನು ತಗ್ಗಿಸಿಕೊಂಡ್ರು. ಲಕ್ಷ್ಮಿ, ನೋಡಿದೀಯಾ, ಎಲ್ಲರ ಮುಂದೆ ನಾವು ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂತು. ನಾವು ಏನೂ ತಪ್ಪು ಮಾಡ್ಲಿಲ್ಲ, ಆದ್ರೂ ಜನರು ನಮ್ಮನ್ನ ಒಡೆಯಕ್ ಬಂದಿದ್ದಾರೆ. ನಮ್ಮಿಂದ ತಾನೇ ಎಲ್ಲರ ಕೂದಲು ಕೂಡ ಉದುರಲು ಆರಂಭಿಸಿರೋದು. ಹೌದು ಅತ್ತೆ, ನಾನು ಕೂಡ ದುರಾಸೆಯಿಂದ ಹಿಂದೆ ಮುಂದೆ ಆಲೋಚನೆ ಮಾಡದೆ ತಿಳಿಯದೆ ತಪ್ಪು ಮಾಡ್ಬಿಟ್ಟೆ. ತಪ್ಪೆಲ್ಲ ನಂದೇ ಅತ್ತೆ. ನಾವು ಆ ವ್ಯಕ್ತಿಯನ್ನು ನಂಬಿದ್ದು ತಪ್ಪೆ. ನಿಮ್ಮ ಕೂದಲು ಕೂಡ ತುಂಬಾನೇ ಇವಾಗ ಹಾಳಾಗೋಗಿದೆ ಅತ್ತೆ, ಅದಕ್ಕೂ ಕೂಡ ನಾನೇ ಕಾರಣ. ಹಣವನ್ನು ಸಂಪಾದನೆ ಮಾಡಬೇಕು ಎನ್ನುವ ಅತ್ಯಾಸೆ ನಮ್ಮ ಕಣ್ಣನ್ನು ಮುಚ್ಚಿಬಿಡ್ತು. ಆ ಎಣ್ಣೆ ಬಗ್ಗೆ ತಿಳಿಯದೆ ನಾವು ಮಾಡಿರುವ ತಪ್ಪು ಇವಾಗನೇ ನಮಗೆ ಅರ್ಥ ಆಗ್ತಾ ಇದೆ. ನಾನು ಈ ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರಿಂದ ತಾನೇ ನೀನು ಕೂಡ ಈ ವ್ಯಾಪಾರವನ್ನು ಆರಂಭಿಸಿದೆ. ಇವಾಗ ನೋಡು ನನ್ನ ಕೂದಲು ಹೇಗಾಗಿದೆ ಅಂತ. ಅತ್ತೆ, ಅವ್ರು ನಮ್ಮನ್ನ ಮೋಸಗಾರರು ಅಂತ ತಿಳ್ಕೊಂಡಿದ್ದಾರೆ. ಇನ್ ಮುಂದೆ ಈ ಊರಲ್ಲಿ ತಲೆ ಎತ್ತಿ ನಡೆಯಲು ಕೂಡ ನಮಗೆ ಸಾಧ್ಯ ಆಗಲ್ಲ. ಹೌದು ಪಾರ್ವತಿ, ನೀನ್ ಹೇಳೋದು ಕೂಡ ನಿಜಾನೇ. ಮೋಸ ಮಾಡಿ ಜೀವನ ಮಾಡಬೇಕು ಅನ್ನೋರಿಗೆ ಇದೇ ಸರಿಯಾದ ಬುದ್ಧಿಯನ್ನು ಕಲಿಸೋದು. ನಾವು ನಮ್ಮ ತಪ್ಪನ್ನು ತಿದ್ದಿಕೊಂಡು ಇದೇ ನಮಗೆ ಸರಿಯಾದ ಪಾಠ. ಅಂದಿನಿಂದ ಲಕ್ಷ್ಮಿ ಪಾರ್ವತಿ ಬದಲಾದ್ರು. ಪಾರ್ವತಿ ಅಂದಿನಿಂದ ಅತ್ಯಾಸೆ ಪಡಬಾರದು ಅಂತ ತೀರ್ಮಾನ ಮಾಡಿದ್ಲು.